ಹೋಗುವಾಗ ದಾರಿಯ ಮಧ್ಯೆ ಮನುವಾದಿಗಳು ಕುಳಿತುಕೊಂಡಿದ್ದರು. ಆತನು ಹೋಗುವ ಆತನು ಹೆಂಗೆ ಹೋಗ್ತಾನೆ ನೋಡಿ ನೋಡು ಮಾದಿಗ ಸೂಳೆ ಮಗ ಎಂದು ಸಾರ್ವಜನಿಕರ ಮಧ್ಯೆ ಜಾತಿ ನಿಂದನೆ ಮಾಡಿದ್ದು ಜಾಹೀರಾತವಾಗಿದ್ದು, ಇಂಥ ಘಟನೆಗಳು ರಾಜ್ಯದಲ್ಲಿ ನಡೀತಾನೆ ಇದ್ದಾವೆ. ಒಬ್ಬ ವಕೀಲರಿಗೆ ಈ ತರ ಬೈಗುಳ ಇಂತಹ ಘಟನೆ ನಡೆದಾಗ ತಕ್ಷಣ ಆರೋಪಿಗಳನ್ನು ಬಂಧಿಸಿ ಉಗ್ರವಾದ ಶಿಕ್ಷೆಗೆ ಒಳಪಡಿಸಬೇಕು. ರಾಜ್ಯದಲ್ಲಿ ರಾಜ್ಯದಲ್ಲಿ ದಲಿತರ ಕಾಲೋನಿಗಳಿಗೆ ಸೂಕ್ತ ಭದ್ರತೆ ಒದಗಿಸಬೇಕು. ಸಂಪುಟ ಸಭೆ ಕರೆದಾಗ ಯಾರು ಜಾತಿ ನಿಂದನೆ ಮಾಡ್ತಾರೆ ಅಂತವರನ್ನು ಗಡಿಪಾರು ಮಾಡುವಂತ ಕಾನೂನು ಜಾರಿಗೆ ತರಬೇಕೆಂದು ದಲಿತ ಸಂಘಟನೆಗಳ ಒಕ್ಕೂಟದಿಂದ ಆಗ್ರಹಪಡಿಸುತ್ತೇವೆ. ಯಾತಕ್ಕಾಗಿ ಹೋರಾಟ? ಎಲ್ಲವರೆಗೆ ಹೋರಾಟ? ಕಾನೂನು
ಮಾಡಿ.
ಮಾನ್ಯ ಗೃಹ ಮಂತ್ರಿಗಳು, ಕರ್ನಾಟಕ ಸರ್ಕಾರ, ವಿಧಾನಸೌಧ, ಬೆಂಗಳೂರು ಇವರಿಗೆ ಮಾನ್ಯ ತಹಸೀಲ್ದಾರ್, ದೇವದುರ್ಗ ತಹಸೀಲ್ದಾರ್ ಇವರ ಮುಖಾಂತರ ಮನವಿ ಪತ್ರ. ವಿಷಯ: ಯಾದಗಿರಿ ಜಿಲ್ಲೆಯ ಶಹಾಪುರ ತಾಲೂಕಿನ ನಾಲ್ವಾಡಗಿ ಗ್ರಾಮದಲ್ಲಿ ಒಂದು ವಾರದ ಹಿಂದೆ ದಲಿತರ ಹೋಟೆಲ್ಗೆ ಚಹಾ ಕುಡಿಲಿಕ್ಕೆ ಹೋದರೆ ನಿಮಗೆ ನೀರಿನ ಗ್ಲಾಸ್ ಕೊಡುವುದಿಲ್ಲ, ನೀರು ಎತ್ತಿ ಹಾಕುತ್ತೇವೆ ಎಂದು ಹೇಳಿ ಹೇಳಿ ಸಾಮಾಜಿಕ ಜಾಲತಾಣಗಳಲ್ಲಿ ಎಪ್ಪತ್ತೆಂಟು ವರ್ಷ ಗತಿಸಿದ್ರು ಕೂಡ ಇನ್ನು ಹಳ್ಳಿಗಳಲ್ಲಿ ಅಸ್ಪೃಶ್ಯತೆ ಜೀವಂತವಾಗಿದೆ. ಆಳುವಂತ ಸರ್ಕಾರ ಇಂತಹ ಮೌಢ್ಯತೆಗಳ ಕಟ್ಟುನಿಟ್ಟಿನ ಕಾನೂನು ಜಾರಿಗೆ ತರಬೇಕು. ಅಂದಾಗ ಮಾತ್ರ ದಲಿತರು ಸ್ವಾತಂತ್ರ್ಯವಾಗಿ ಬದುಕಲು ಸಾಧ್ಯವಾಗುತ್ತದೆ. ದಿನಾಂಕ ಹತ್ತೊಂಬತ್ತು ಆರು ಎರಡ್ ಸಾವಿರದ ಇಪ್ಪತ್ತೈದರಂದು.